ಅಪ್ಪ, ಎಂಥ ನಿದ್ದೆ! ನಿದ್ದೆ ಮಾಡೋಕ್ಕೂ ಕೇಳ್ಕೊ ಬಂದಿರಬೇಕು ಅಂತಾರಲ್ಲ, ಅದೇ ಇರಬೇಕು. ಟೈಮ್ 9 ಆಯಿತು. ಎದ್ದು ಆಫೀಸಿಗೆ ರೆಡಿ ಆಗಬೇಕು. ಬೆಡ್ಶೀಟ್ ಮಾಡಿಸ್ಲಾ? ಯಾರು ಮಾಡಿಸ್ತಾರೆ? ಟೈಮ್ ಬೇರೆ ಆಗಿದೆ. ಸ್ನಾನ ಮಾಡ್ಕೊಂಡು ಬಂದು ಆಮೇಲೆ ಮಡ್ಚಿದ್ರಾಯ್ತು. ಬೆಡ್ಶೀಟ್ ಏನು ಬೇಡ ಅನ್ನತ್ತಾ? ಸ್ನಾನ ಮುಗಿಸ್ಕೊಂಡು ಬರೋದ್ರೊಳಗಡೆ ನನ್ನ ಹೆಂಡತಿ ಇಲ್ಲಿಗೆ ಬಂದಿಲ್ಲ ಅಂದರೆ ಸಾಕು. ಬಂದರೆ ಕಯ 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 ಅಂತಾನೆ ಇರ್ತಾಳೆ. ಬೆಡ್ಶೀಟ್ ಮಡ್ಚಿಲ್ಲ, ಅದು ಅಲ್ಲಿದೆ ಇಲ್ಲಿದೆ, ಇಲ್ಲಿ ಬಿದ್ದಿದೆ ಅಲ್ಲಿ ಬಿದ್ದಿದೆ, ಯಾವುದು ನೆಟ್ಟಗಿರಲ್ಲ ಅಂತ. ಅವಳು ಭಾಷಣ ಕೇಳೋಕ್ಕಾಗಲ್ಲ. ಬೇಗ ಹೋಗಿ ಸ್ನಾನ ಮುಗಿಸ್ಕೊ ಬಂದ್ಬಿಡ್ತೀನಿ. ಆಮೇಲೆ ನೀಟಾಗಿ ಬೆಡ್ಶೀಟ್ ಮಡ್ಚಿಟ್ಬಿಡ್ತೀನಿ.
ಛೇ, ನನಗಂತೂ ಬಡ್ಕೊಂಡು ಬಡ್ಕೊಂಡು ಸಾಕಾಗೋಯ್ತು. ಎಷ್ಟು ಕೆಲಸ ಅಂತ ಮಾಡೋದು? ಇವಾಗ ತಾನೇ ಹೋಗಿ ತಿಂಡಿ ಅಡಿಗೆ ಎಲ್ಲ ಮಾಡಿಟ್ಟು ಬಂದಿದ್ದೀನಿ. ರೂಮಿಗೆ ಬಂದ್ರೆ ಇದೊಂದು ಕರ್ಮ. ಬೆಡ್ಶೀಟ್ ಮಡ್ಚಲ್ಲ ಏನಿಲ್ಲ, ಸ್ನಾನಕ್ಕೆ ಹೋಗಿ ಕೂತ್ಕೊಂಡ್ಬಿಡೋದೆ. ಗೊತ್ತು ನನಗೆ, ಇದೆಲ್ಲ ನಾನೇ ಮಾಡ್ಲಿ ಅಂತ ಪ್ರೀ ಪ್ಲಾನ್. ಕೇರಿಂಗ್ ಅಂತೂ ಇಲ್ಲ. ಅಟ್ಲೀಸ್ಟ್ ಒಂದು ಚಿಕ್ಕ ಚಿಕ್ಕ ಕೆಲಸ ಮಾಡ್ಕೊಳಕ್ಕೂ ಆಗಲ್ವಾ ಇವ್ರ ಕೈಲಿ? ಎಲ್ಲ ಹೆಣ್ಮಕ್ಳೇ ಮಾಡ್ಬೇಕು ಅಂತೇನೋ. ಮಾಡಿದ್ರೆ ಕೈ ಸೇದೋಗ್ಬಿಡುತ್ತೇನೋ. ಹೋಗ್ಲಿ ಪಾಪ ಅಂತ ಪ್ರೀತಿಯಿಂದ ಹೊಸದ್ರಲ್ಲಿ ಮಾಡಿಟ್ರೆ ಅದೇ ಅಭ್ಯಾಸ ಮಾಡ್ಕೊಂಡ್ಬಿಟ್ಟಿದ್ದಾರೆ. ನಾವ್ ಹೇಗೆ ಪ್ರೀತಿ ತೋರಿಸ್ತೀವೋ ಅವ್ರು ಹಾಗೆ ತೋರಿಸ್ಬೇಕಪ್ಪ. ಎಲ್ಲ ನಮ್ಮಮ್ಮ ಮಾಡಿದ ಕೆಲಸ. ಒಳ್ಳೆ ಹುಡುಗ, ಇಂಜಿನಿಯರ್ ಓದಿದಾನೆ, ಸೂಪರ್ ನೋಡ್ಕೋತಾನೆ ಅಂದ್ಬಿಟ್ಟು ಮದುವೆ ಮಾಡಿದ್ರು. ಆದ್ರೆ ಇಲ್ಲಿ ನಾನು ಎಲ್ಲ ಕೆಲಸ ಮಾಡ್ಕೊಂಡು ಕೂತಿದ್ದೀನಿ. ಇನ್ನು ಎಷ್ಟೊತ್ತು ಬರೋದು? ರೀ ರೀ, ತೆಗ್ರಿ ಬಾಕ್ಲಿ, ಎಷ್ಟೊತ್ತು?
ಸ್ನಾನ ಮಾಡ್ತಿದ್ದೀನಿ ಕಣೆ.
ಯಾವಾಗ್ಲೂ ಇದ್ದಿದ್ದೆ ನಿಮ್ದು ಸ್ನಾನ ಮಾಡೋದೊಂದು ಗಂಟೆ. ಎದ್ದು ಬನ್ನಿ ಸಾಕು.
ಯಾಕೆ ಹಂಗೆ ಆಡ್ತೀಯ ಪಾರು? ಬರ್ತೀನಿ ಇರು ಒಂದು 5 ನಿಮಿಷ. ತಿಂಡಿ ಮಾಡಿದ್ಯಾ? ಏನು ಮಾಡಿದ್ಯಾ?
ನಿಮಗೆಲ್ಲ ನೀವು ಸ್ನಾನಕ್ಕೆ ಹೋದಾಗ್ಲೇ ಹೇಳ್ತೀನಿ, ಬರ್ರಿ ಈಚೆಗೆ ಸಾಕು. ಏನೋ ಒಂದು ಬೇಯಿಸಾಕಿದ್ದೀನಿ, ತಿಂದ್ಬಿಟ್ಟು ಹೋಗೋರಂತೆ.
ಯಾಕೆ ಪಾರು, ಯಾಕೆ ಹಿಂಗೆ ಸ್ನಾನ ಮಾಡೋಕ್ಕೂ ಬಿಡಲ್ಲ? ಹಿಂಗೆ ಯಾವಾಗಲೂ ಒಟ್ಟ ಒಟ್ಟ ಅಂತಿದ್ರೆ ಹೆಂಗೆ? ಅಮ್ಮ ಕೇಳಿಸ್ಕೊಂಡ್ರೆ ಏನು ಅನ್ಕೋತಾರೆ? ಇದಕ್ಕೆ ನಾ ಮದುವೆ ಮಾಡ್ಕೊಂಡಿದ್ ನಾನು ನಿನ್ನ. ಸ್ವಲ್ಪ ಮನೇಲಿ ದೊಡ್ಡೋರು ಅಂತ ಇರುವಾಗ ತಗ್ಗಿ ಬಗ್ಗಿ ನಡಿಯೇ.
ಯಾಕೆ ಬಂದ್ಬಿಡಿ. ಅಲ್ಲ, ನೀವು ನನ್ನ ಪ್ರೀತಿ ಮಾಡುವಾಗ ಹಿಂಗ್ ಹೇಳಿದ್ರೆ ಯಾವಾಗಾದ್ರೂ? ಮನೇಲಿ ನಮ್ಮಮ್ಮ ಇರ್ತಾರೆ, ತಗ್ಗಿ ಬಗ್ಗಿ ನಡಿ ಅಂತ ಇಲ್ವೇ? ಆಮೇಲೆ ಆಮೇಲೆ ನೀ ನನ್ನ ರಾಣಿ, ನೀ ನನ್ನ ಚಿನ್ನ, ನೀನ್ ನನ್ನ ಬಂಗಾರಿ, ಹಂಗ ನೋಡ್ಕೋತೀನಿ ಹಿಂಗ ನೋಡ್ಕೋತೀನಿ, ಹೂವಿನ ಮೇಲೆ ನಡೆಸ್ತೀನಿ ನನ್ನ ಅಂತ ಏನೇನೋ ಭಾಷಣ ಮಾಡಿದ್ರಲ್ಲ, ಇದೇನಾ ಇದೇನಾ ನಡೆಸ್ತಾ ಇರೋದು?
ಪಾರು, ಮೆಲ್ಲಗೆ ಮಾತಾಡೆ. ಅಮ್ಮ ಕೇಳಿಸ್ಕೊಂಡ್ರೆ ಬೇಜಾರು ಮಾಡ್ಕೋತಾರೆ.
ಮಾಡ್ಕೊಳ್ಳಿ ಬಿಡ್ರಿ, ನನಗೆಷ್ಟು ಬೇಜಾರಾಗ್ತಿರತ್ತೆ ಗೊತ್ತಾ? ಹೇಳಿದ ಮಾತನ್ನ ಒಂದು ಉಳಿಸ್ಕೊಂಡಿಲ್ಲ. ನನಗಂತೂ ಸಾಕ್ ಸಾಕಾಗೋಗಿದೆ. ಕೆಲಸ ಮಾಡಿ ಮಾಡಿ ಸುಸ್ತಾಗತ್ತೆ ನನಗೆ. ನಿಮ್ಗೇನು ಕಣ್ಣಿಗೆ ಕಾಣಿಸೋದಿಲ್ವಾ? ಹೂವಿನ ತರ ಇತ್ತು ನನ್ನ ಕೈ, ಈಗ ನೋಡಿದ್ರೆ ನಾರಿನ ತರ ಆಗಿದೆ.
ಆಯ್ತು ಬಿಡೆ, ಆಯ್ತು. ಹೋಗಿ ನಿನ್ಗೆ ಆರಾಮಾಗಿ ರೆಸ್ಟ್ ಮಾಡು. ಅಡುಗೆ ಮಾಡಿದ್ಯಲ್ಲ ಸಾಕು, ನಾನು ಹಾಕೊಂಡು ತಿಂತೀನಿ.
ಇದಕ್ಕೇನ್ ಕಮ್ಮಿ ಇಲ್ಲ, ಮಾಡಿಕ್ಕಿರೋದು ನಾನ್ ಕಷ್ಟಪಟ್ಟು ಹಾಕೋ ತಿನ್ನಕ್ ಇವರೇ ಬೇಕಂತೆ.
ಅಯ್ಯಯ್ಯೋ, ಅದು ಯಾಕೆ ಹಿಂಗೆ ಆಡ್ತಾಳೋ ನಾ ಕಾಣೆ. ಯಾವಾಗ ನೋಡ್ರು ಒಟ ಒಟ ಅಂತಿರ್ತಾಳೆ. ಮದುವೆಗಿಂತ ಮುಂಚೆ ಇದ್ದಿದ್ದ ಪಾರುನೇ ಬೇರೆ, ಇವಾಗಿರೋ ಪಾರುನೇ ಬೇರೆ. ಎಲ್ಲರ ಮನೇಲೂ ಹಿಂಗೆ ಇರ್ತಾರ ಹೆಣ್ಮಕ್ಳು. ಏನು ಮಾಡಬೇಕು? ಕುಂತ್ರು ತಪ್ಪು, ನಿಂತ್ರು ತಪ್ಪು ಅಂತಾಳೆ. ಹೊತ್ತಾಗುತ್ತೆ, ಇದು ಯಾವಾಗಲೂ ಇದ್ದಿದ್ದೆ. ನಾನು ಹೋಗಿ ರೆಡಿ ಆಗ್ಬಿಡೋಣ.
ನನ್ನ ಮಗ ಅಂದ್ರೆ ಚಿನ್ನ ಚಿನ್ನ. ಅಲ್ಲ, ಒಂದ್ ಎರಡು ಕಟ್ ವಿಳೆದೆಲೆ ತಂದ್ಕೊಡು ಅಂದ್ರೆ ಒಂದು ಬುಟ್ಟಿನೇ ಹೊತ್ಕೊ ಬಂದ್ಬಿಟ್ಟವನೆ. ಎಂತ ಒಳ್ಳೆ ಮಗ ಇರಬೇಕು. ಇವ್ರದಂತೂ ಈ ಜನ್ಮದಲ್ಲಿ ಮುಗಿಯಲ್ಲ ಇದು. 24 ಗಂಟೆ ಆ ವಿಳೆದೆಲೆ ಅಗೀತಾ ಇರೋದೆ. ಅಗ್ದಾದ್ರೂ ಆಚೆಗಾದ್ರೂ ಉಗೀತಾರ, ಇಲ್ಲೇ ಮನೆ ಒಳಗಡೆ ಪಾಟೊಳಗೆ ಉಗೀತಾರೆ. ವಾ ಬಾರೆ, ಯಾಕೆ ಹಂಗೆ ಕಣ್ಣನ್ನ ಕೆಕ್ಕಿಸ್ಕೊಂಡು ನೋಡ್ತಿದ್ಯಾ? ಇದೇನಪ್ಪ ಈ ಮುದುಕಿ ಇಷ್ಟೊಂದು ವಿಳೆದೆಲೆ ಮಡಿಕೊಂಡವಳೆ ಅಂತನ? ನಿನ್ ಗಂಡನೇ ತಂದ್ಕೊಟ್ಟಿದ್ದು. ಹೇಳ್ದೆ, ನೋಡಪ್ಪ ಒಂದ್ ಎರಡು ಕಟ್ಟು ವಿಳೆದೆಲೆ ತಗೋಬಾರೋ ಅಂತ. ನನ್ನ ಮೇಲೆ ಏನ್ ಪ್ರೀತಿ ಇರ್ಬೇಕು ನನ್ನ ಮಗಂಗೆ, ಹೋಗಿ ಒಂದು ಬುಟ್ಟಿನೇ ತಗೋ ಬಂದ್ಬಿಟ್ಟವನೇ. ಅದಕ್ಕೆ ಹೇಳೋದು, ತಾಯಿ ತಾಯಿನೇ, ಎಂಟಿ ಎಂಟಿನೇ, ಯಾವತ್ತಿದ್ರು ನನಗೆ ಬೆಲೆ. ನಿನ್ನ ಇಷ್ಟಪಟ್ಟು ಮದುವೆ ಆಗಿರ್ಬೋದು ಅವನು, ಎಲ್ಲೋ ಮಿಸ್ಟೇಕ್ ಮಾಡ್ಕೊಂಡು ಆಗ್ಬಿಟ್ಟವನೇ. ಏನ್ ಮಾಡ್ತೀಯಾ, ಗ್ರಹಗತಿ ಚೆನ್ನಾಗಿರ್ಲಿಲ್ಲ ಅವನು. ಅಂತ ಟೈಮ್ನಲ್ಲಿ ಮೂಡಿ ಮೂಡಿ ಮಾಡ್ಬಿಟ್ಟಿದ್ಯಾ. ನಾನೇನ್ ಮೋಡಿ ಮಾಡಿದ್ದೀನಿ ನಿಮ್ಮ ಮಗಂಗೆ? ಮೋಡಿ ಮಾಡಿರೋದು ನಾನಲ್ಲ, ನಿಮ್ಮ ಮಗನೇ. ಅಚ್ಚುಕಟ್ಟೆ ಕಾಲೇಜ್ಗೆ ಹೋಗ್ಕೊಂಡಿದ್ದೆ ನಾನು. ಹಿಂದಿಂದೆ ತಿರುಗಿ ನನ್ನನ್ನು ಪಟಾಯಿಸಿ ಅದು ಇದು ಏನೇನೋ ಡ್ರಾಮಾಗಳು ಮಾಡಿ ಮದುವೆ ಮಾಡ್ಕೊಂಡಿರೋದು. ಇವಾಗ ನೋಡಿದ್ರೆ ನನ್ನ ಮೇಲೆ ಹೇಳ್ತೀರಾ? ಅದೆಲ್ಲ ಸುಳ್ಳು, ಅದೆಲ್ಲ ಯಾರು ನೋಡಿರೋರು? ಇವಾಗ ನಿಮ್ಮ ಹತ್ರ ಮಾತಾಡಿ ಏನು ಪ್ರಯೋಜನ ಇಲ್ಲ. ಮದುವೆ ಆಗಿ ಒಂದ್ ವರ್ಷ ಆಯ್ತು, ಏನ್ ಮಾಡಕ್ಕಾಗತ್ತೆ? ನನ್ನ ಹಣೆ ಬರ ಹಾಳಾಗೋಗ್ಲಿ. ಇವಾಗ ಇಷ್ಟೊಂದೆಲ್ಲ ತರ್ಸ್ಕೊಂಡಿದ್ದೀರಲ್ಲ, ಇದನ್ನ ತಿಂದ್ಬಿಟ್ಟು ಏನಾದ್ರು ನಮ್ಮ ಮನೆ ಒಳಗಡೆ ಇರೋ ಪಾಟ್ ಒಳಗಡೆ ಉಗಿದ್ರೆ ನಾನು ಮಾತ್ರ ಸುಮ್ಮನಿರೋದಿಲ್ಲ. ಹಂಗಂದ್ರೆ ಆಗ್ತದೇನೆ ಪಾರ್ವತಿ? ಎಲ್ಲೋಗಿರಿ ಹೇಳು? ಆಚೆಗೆ ಹೋಗಿ ಉಗ್ಯಾನಂದ್ರೆ ಸೊಂಟ ನೋವು, ನಡಿಯಕ್ಕೆ ಆಗಲ್ಲ. ಅದಕ್ಕೆ ಇಲ್ಲೇ ಗಿಡ ಅಲ್ವಾ, ಗಿಡಕ್ಕೊಳ್ಳೆ ಗೊಬ್ಬರ ಆಗ್ತದ ಕಣೇ. ಅದಕ್ಕೇನೆ ಇಲ್ಲೇ ಉಗ್ಯಾದ ನಾನು. ಅರ್ಥನೇ ಮಾಡ್ಕೊಳ್ಳ ಅಂತೆ ಹುಡುಗಿ ನೀನು. ಅರ್ಥ ನಾನು ಚೆನ್ನಾಗಿ ಮಾಡ್ಕೊಂಡಿದ್ದೀನಿ ಅರ್ಥನ.
ಪಾರ್ವತಿ, ನಾನು ಹೋಗಿ ಬರ್ತೀನಿ ಕೆಲಸಕ್ಕೆ. ಅಮ್ಮ, ಹೋಗಿ ಬರ್ತೀನಿ ಕಣಮ್ಮ.
ಹೂನಪ್ಪ, ಹುಷಾರ್, ಹೋಗ್ಬಾ. ರೇ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಷ್ಟೊಂದು ವಿಳೆದೆಲೆಗಳನ್ನ ಏನಕ್ಕೆ ತಂದ್ಕೊಟ್ಟಿದ್ದೀರಾ ನೀವು? ನಿಮ್ಮಮ್ಮ ಯಾವಾಗ್ಲೂ ಅಗ್ದು ಅಗ್ದು ಮನೆ ಒಳಗಡೆ ಇರೋ ಪಾಟ್ ಒಳಗಡೆ ಉಗಿತಾರೆ. ನನಗಂತೂ ಅದನ್ನ ಕ್ಲೀನ್ ಮಾಡೋಕ್ಕಾಗಲ್ಲ, ವಾಂತಿ ಬರುತ್ತೆ ನನಗೆ. ಆಚೆ ಹೋಗಿ ಉಗ್ಗಕ್ಕೆ ಕೇಳಿ. ನೋಡ ಮಗನೇ, ಸೊಂಟ ಆಗಲ್ಲ ಕಣೋ. ಸೊಂಟ ಆಗಂಗಿದ್ದಿದ್ರೆ ಎದ್ದೋಗಿ ಉಗಿತಾ ಇರ್ಲಿಲ್ವಾ? ಮಂಡಿ ಇಟ್ಕೊಂತದೆ, ಕಾಲ್ ನೋವು, ವಯಸ್ಸಾಗೈತೆ. ನಾನೇನು ಈಗಿನ ಹುಡುಗಿನ ಹೇಳು? ಹಾ, ಟಿಂಕಟಕ ಟಿಂಕಟಕ ಅಂತ ಓಡಾಡ್ಕೊಂಡು ಹೋಗಕ್ಕೆ 70 ವರ್ಷ ಆಗೈತೆ ಕಣೋ, ಮಂಡಿ ನೋವು. ಅದಕ್ಕೆ ಇಲ್ಲೇ ಗಿಡಕ್ಕೆ ಉಗಿತೀನಪ್ಪ, ಒಳ್ಳೆ ಗೊಬ್ಬರ ಆಗ್ತದೆ ಅಂತ. ಹಂಗು ನಿನ್ನ ಹೆಂಡತಿಗೆ ಅಸಹ್ಯ ಆತ ಆದ್ರೆ ಏನಪ್ಪ ಮಾಡ್ಲಿ, ವಯಸ್ಸಾಗೈತೆ, ಒಂಚೂರು ಕ್ಲೀನ್ ಮಾಡಕ್ಕೆ ಹೇಳು. ನಾನು ಇನ್ನೆಷ್ಟು ವರ್ಷ ಅಂತ ಬದುಕಿರ್ತೀನಿ?
ಹೌದು ಕಣೆ ಪಾರು, ಅಮ್ಮನ ಕೈಲಿ ಆಗಲ್ವಂತೆಲೆ.
ಆಗ್ದಿದ್ಮೇಲೆ ಯಾಕೆ ತಿನ್ಬೇಕು? ನನಗವೆಲ್ಲ ಗೊತ್ತಿಲ್ಲ, ತಿನ್ನಂಗಿಲ್ಲ ಅಷ್ಟೇ. ಹೇಳ ಮಗನೆ, ಬೇರೆ ಏನ್ ತಿನ್ಬೇಕಂತ ಅನಿಸ್ತದೋ? ವಯಸ್ಸಾದ್ಮೇಲೆ ಎಲ್ಲರೂ ಎಲೆ ಅಡಿಕೆ ಹಾಕೊಳ್ಳೋದೇನೆ, ಅಭ್ಯಾಸ ಬೇರೆ ಆಗ್ಬಿಟ್ಟೈತೆ. ಹಾಕಲಿಲ್ಲ ಅಂತಂದ್ರೆ ಒಂಥರ ತಲೆ ಸುತ್ತಾ ಇರ್ತದ ಕಣೋ. ನಾನೇನು ಅದೇ ಬೇಕು ಇದೇ ಬೇಕಂತ ಕೇಳ್ತೀನ ತಿನ್ನ ಕೇಳು? ನಾನು ಕೇಳೋದು ಎಲೆ ಅಡಿಕೆ ಒಂದೇನಪ್ಪ, ಅಷ್ಟು ಮಾಡಬಾರ್ದಾ?
ಅದು ಅದು ಪಾರು, ಅಮ್ಮ ಅಮ್ಮ ಹೇಳೋದ್ರಲ್ಲೂ ಒಂದು ಅರ್ಥ ಇದೆ ಕಣೆ. ಅವ್ರಿಗೂ ವಯಸ್ಸಾಗಿದೆ, ಅವ್ರು ಬೇರೆ ಇನ್ನೇನು ಕೇಳ್ತಾರೆ? ಅದು ಇದು ತಿನ್ನಬೇಕು ಅಂತ ಆಸೆ ಪಟ್ಟು ಕೇಳೋರಲ್ಲ, ಕೇಳೋದು ಒಂದೇ ಎಲೆ ಅಡಿಕೆ. ಅವರು ಇನ್ನೆಷ್ಟು ವರ್ಷ ನಮ್ಮ ಜೊತೆಲಿ ಇರ್ತಾರೆ? 70 ವರ್ಷ ಆಗಿದೆ, ತಿನ್ಲಿ ಬಿಡೆ.
ಗೊತ್ತಿತ್ತು ಗೊತ್ತಿತ್ತು, ನಿಮ್ಮ ಬಾಯಲ್ಲಿ ಇಂಥ ಮಾತು ಬಂದೇ ಬರುತ್ತೆ ಅಂತ. ಎಲ್ಲ ನನ್ನ ಕರ್ಮ, ಹಾಳಾಗೋಗ್ರಿ. ಹೋಗ್ ಬರಪ್ಪ ನೀನು, ಕೆಲ್ಸಕ್ಕೆ ಹೋಗ್ಬಿಟ್ ಬಾ. ಇದ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಂಬೇಡ, ನಾನು ನೋಡ್ಕೋತೀನಿ ಹೋಗು.
ಸರಿನಮ್ಮ. ಅಮ್ಮ, ಹುಷಾರು ಮನೆ ಕಡೆ.